ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕುವೆಂಪುರವರು ರಚಿಸಿರುವ ಜಲಗಾರ ನಾಟಕದ ಕೆಲವು ಸನ್ನಿವೇಶಗಳನ್ನು ನಿಮ್ಮ ಮುಂದೆ ಓದಿ ಹೇಳ್ತಾ ಇದ್ದೀನಿ. ಇಲ್ಲಿ ರೈತ ಮತ್ತು ಜಲಗಾರನ ನಡುವೆ ಆಗೋ ಸಂಭಾಷಣೆ ಹಾಗೂ ಶಿವನು ಜಲಗಾರನಿಗೆ ಪ್ರತ್ಯಕ್ಷನಾದಾಗ ಅವರ ನಡುವೆ ಆಗೋ ಸಂಭಾಷಣೆಯನ್ನ ನಿಮಗೆ ಓದಿ ಹೇಳ್ತಾ ಇದ್ದೀನಿ. ರೈತ ಹಾಡ್ಕೊಂಡು ಬರ್ತಾನೆ ಈಗ. ತಿರೆಯ ಪೊರೆದವರೆನ್ನ ಸಹಕರ್ಮಿಗಳು ಧರ್ಮಿಗಳು, ನನ್ನವರ ಬಲದಿಂದಲೇ ದೊರೆಗಳಾಳಿದರು ಬಾಳಿದರು, ರಣವೀರರಳಿಗಳನ್ನು ಹೂಳಿದರು, ಕಬ್ಬಿಗರು ನಲ್ಗಬ್ಬಗಳ ಬರೆದು ಹಾಡಿದರು, ಶಿಲ್ಪಿಗಳು ಕಲ್ಲಿನಲ್ಲಿ ಕತೆಗಳನ್ನು ಕೆತ್ತಿದರು, ಮಣ್ಣಾದ ನೇಗಿಲಾಶ್ರಯದಿ ಬೆಳೆದಿಹುದು ಉಳಿದಿಹುದು ನಮ್ಮ ನಾಗರಿಕತೆ, ರೈತರೇ ಭೂಮಿಗಿಳಿದಿಹ ಕಾಮಧೇನುಗಳು, ರೈತರೇ ಧರೆಯೊಳಿಹ ಜಂಗಮ ಕಲ್ಪವೃಕ್ಷಗಳು. ಜಲಗಾರ ಕೇಳ್ತಾನೆ, ಮುಂಜಾನೆಯೊಳಗೆಲ್ಲಿ ಹೋಗುತ್ತಿಹೆ ರೈತ? ರೈತ, ಓಹೋ, ನೀನರಿಯೆಯಾ? ಇಂದು ನಮ್ಮೂರ ಶಿವಗುಡಿಯ ಜಾತ್ರೆ, ಬರುವುದಿಲ್ಲವೇ ನೀನು? ತೇರೆಳೆಯಲೆಂದನಿಬರು ಬರುತಿಹರು. ಜಲಗಾರ, ನನಗೇಕೆ ಶಿವಗುಡಿಯ ಜಾತ್ರೆ? ಜೋಯಿಸರು ದೇಗುಲದ ಬಳಿಗೆನ್ನ ಸೇರಿಸರು. ರೈತ, ದೂರದಲ್ಲಿಯೇ ನಿಂತು ಕೈ ಮುಗಿದು ಬಾ. ಜಲಗಾರ, ಕರ್ಮವಾರಾಧನೆ ಸೇವೆಯೇ ಪೂಜೆ, ನನ್ನ ಭಾಗಕ್ಕೆ ಪೊರಕೆ ಆರತಿ, ಗುಡಿಸುವುದೇ ನನ್ನ ದೇವರ ಪೂಜೆ. ನಿನ್ನೆ ದೇಗುಲದೆಡೆಗೆ ಹೋದೆನ್ನ ಕಂದನಂ ಬೈದಿರುವುದು ನೂಕಿದರು. ಶಿವಗುಡಿಯ ಶಿವನು ಜೋಯಿಸರ ಶಿವನಂತೆ. ನನ್ನ ಶಿವನೇ ಮಣ್ಣಿನಲ್ಲಿಹನು, ನನ್ನ ಶಿವ ಕೊಳೆತ ಕಸದೊಳಗಿಹನು, ಕಪ್ಪುರದೊಳಿಲ್ಲ, ಮಂಗಳಾರತಿಯೊಳಿಲ್ಲ, ಹೂವುಗಳಲ್ಲಿಲ್ಲ, ಯಾವೆಡೆಯೊಳಾನಿಹೆನೋ ಅವನಲ್ಲಿಯೇ ಇಹನು. ನನ್ನೆದೆಯೇ ದೇಗುಲ, ನನ್ನೊಲ್ಮೆಯದೇ ಪೂಜೆ, ನಾನೆಲ್ಲಿ ಭಕ್ತಿಯಿಂ ಕೈ ಮುಗಿವೆನೋ ಅಲ್ಲಿ ತಾನಿಹನು, ನಾನೆಲ್ಲಿ ಸತ್ಕರ್ಮವೆಸಗುವೆನೋ ಅಲ್ಲಿ ಮೈದೋರುವನು. ಶಿವಗುಡಿಯ ದೆನಗೇಕೆ? ನೀನೇನು ಶಿವಗುಡಿಗೆ ತೆರಳುತ್ತಿಹೆಯಾ? ರೈತ, ಹೌದು, ಶಿವನ ನೋಡಲು ಗುಡಿಗೆ ಹೊರಟಿಹೆನು ದರುಶನಕ್ಕೆ, ಅದಕ್ಕಾಗಿ ಹಣ್ಕಾಯಿಗಳನ್ನೆಲ್ಲ ತಂದಿರುವೆ ನೋಡಿಲ್ಲಿ. ಜಲಗಾರ, ಶಿವನ ಕಾಣಲು ನೀನು ಗುಡಿಗೆ ಹೋಗುವೆಯೇನು? ನಿನ್ನ ನೇಗಿಲ ಗೆರೆಯ ದಿವ್ಯ ದೇವಾಲಯದಿ ಶಿವನ ಕಾಣೆಯ ನೀನು? ಉಳುವಾಗ ನೆಡುವಾಗ ಪೂಜೆ ಮಾಡುವೆ ನೀನು. ದೇಗುಲದ ಪೂಜಕನು ಬೈಗಿನಲಿ ಬೆಳಗಿನಲಿ ಪೂಜಿಸಿದರೇನಂತೆ? ನಮ್ಮ ಜೀವವೇ ನಿತ್ಯ ಪೂಜೆ, ನಮ್ಮ ಕರ್ಮವೇ ನಿತ್ಯ ಯೋಗ. ಜಲಗಾರನೆಂದುದಿದು ವೇದ ನುಡಿಯಲ್ಲ. ತೆರಳು ನೇಗಿಲ ಯೋಗಿ, ಶಿವನ ಪೂಜಿಸು ಹೋಗು. ರೈತ, ಕೇಳಿಲ್ಲಿ ಜಲಗಾರ, ಇಂದು ಜಾತ್ರೆಯ ದಿವಸ, ಇಂದು ಸುಗ್ಗಿಯ ಹಬ್ಬ, ಇಂದು ಆಟದ ದಿನ, ಎಲ್ಲರೂ ಸಂತಸದಿ ಶಿವಪೂಜೆಯನ್ನು ಮಾಡಿ ನಲಿಯುವರು, ನೀನು ಬಾ. ಜಲಗಾರ, ಹೌದು ನೇಗಿಲ ಯೋಗಿ, ಲೋಕ ನಗಬೇಕಾದರಾರಾದರಳಬೇಕು. ರೈತ, ಸೊಗದ ಮೋರೆಯನೇ ಕಂಡರಿಯ ನೀ ಜಲಗಾರ, ಪೂಜೆ ಎಂಬುದನರಿಯ ದೇವನೆಂಬುದನರಿಯ ಹುಟ್ಟುಗುಣ ಸುಟ್ಟರೂ ಹೋಗುವುದೇ?
ಹಾಡುತ್ತಾ ಹೋಗುತ್ತಾನೆ. ಈಗ ರೈತ ಜಾತ್ರೆಯಿಂದ ಹಿಂತಿರುಗುತ್ತಾ ಜಲಗಾರನ್ನ ಕೇಳ್ತಾನೆ, ಜಲಗಾರ, ಏನಿನ್ನು ಕೆಲಸ ಪೂರೈಸಲಿಲ್ಲವೇ? ಜಲಗಾರ, ಇಲ್ಲ, ಕರ್ಮ ಮುಗಿಯುವ ಕಾಲ ಬಂದಿಲ್ಲವಿನ್ನು. ಶಿವಗುಡಿಯಿಂದೇನು ತಂದಿರುವೆ ರೈತ? ರೈತ, ಜಲಗಾರ, ಪುಣ್ಯವಿಲ್ಲವೋ ನಿನಗೆ? ಜಾತ್ರೆಯದು ವೈಭವದ ಜಾತ್ರೆ. ಜನವೇನು, ಧನವೇನು, ಆಗಲಭೆಯೇನು, ನೋಟಗಳೋ ಬಹುರಮ್ಯ, ನಾನದನ್ನು ಹೇಳಿ ಮುಗಿಸಲಾರೆ. ಜಲಗಾರ, ಇರಲಿಯದು, ಶಿವನ ಗುಡಿಯಿಂದೇನು ತಂದಿರುವೆ? ರೈತ, ಆಹಾ, ಶಿವನ ಗುಡಿ ದೊಡ್ಡ ಗುಡಿ, ಏನು ಚಿತ್ರದ ಕೆಲಸ, ವಿಗ್ರಹವೂ ಬಲು ಚಂದ, ಜೋಯಿಸರ ಮಡಿಪಂಚೆ ಜರತಾರಿಯಪ್ಪ, ಆ ಪರಿಯ ವೈಭವ ನಾನಂತೂ ನೋಡಿಲ್ಲ. ಜಲಗಾರ, ಅದಂತಿರಲಿ ರೈತ, ಶಿವನ ಗುಡಿಯಿಂದೇನು ತಂದಿರುವೆ ಅದನ್ನು ಹೇಳು. ರೈತ, ಹಳ್ಳಿಯ ಗಮಾರ, ಮೇಲೂರ ಜಲಗಾರ, ನಿನಗೇನು ಗೊತ್ತು ಆ ಅಂದ ಆ ಚಂದ? ಆರತಿಯನ್ನು ನೋಡಿದೆನು, ಗಂಟೆ ಜಾಗಟೆಗಳನ್ನು ಬಾರಿಸಿದೆ, ಮಂತ್ರ ಹೇಳಿದರದನ್ನು ಕೇಳಿದೆ, ಹಣ್ಕಾಯಿ ಮಾಡಿಸಿದೆ, ಕರ್ಪೂರ ಉರಿಸಿದೆ, ಹರಕೆಯನ್ನು ಸಲ್ಲಿಸಿದೆ, ಮತ್ತೇನು? ಜಲಗಾರ, ಅದಂತಿರಲಿ, ಶಿವನ ಗುಡಿಯಿಂದೇನು ತಂದಿರುವೆ ಹೇಳು. ರೈತ, ಹಣ್ಣು, ಕಾಯಿ, ಹೂವು, ಕರ್ಪೂರ, ಕುಂಕುಮ ಇವುಗಳನ್ನು ತಂದಿರುವೆ. ಜಲಗಾರ, ಶಿವನ ತರಲಿಲ್ಲವೇ? ರೈತ, ಮರಳು ಜಲಗಾರ, ನಿನ್ನೊಡನೆ ಮಾತೇಕೆ ಅಂತ ಹೇಳಿ ರೈತ ಹೋಗ್ತಾನೆ. ಈಗ ಮತ್ತೊಂದು ಸನ್ನಿವೇಶ. ಜಲಗಾರ ಒಬ್ಬನೇ ಕೂತ್ಕೊಂಡು ದೇವರನ್ನ ಪ್ರಾರ್ಥಿಸ್ತಿರ್ತಾನೆ. ದಯಾ ನಿವಾಸ ನೀನು ದೇವದೇವ ಮೈದೋರೈ, ಸದಾ ಪಿತಾಜಿ ನೀನು ಬಾಲ ನಾನು ಕಾಪಾಡೈ. ಪುರಾಣ ಆದಿ ವೇದ ಯಾಗ ದಾನ ಮತಾಚಾರಾದಿ ಚಾಗ ಯೋಗ ಧ್ಯಾನ ಅಕರ್ಮ ಕರ್ಮ ಧರ್ಮ ದಾಸ ದಾಸ ನಾನರಿಯೆ, ಎನ್ನಂತರಂಗ ನೀನೆ ಎಂಬುದೊಂದೇ ಬಲ್ಲೆನೈ. ಗಯಾ ಪೂರಿ ಕಾಶಿಯಾತ್ರೆ ಜಾತ್ರೆ ನಾನೊಂದನೊಲ್ಲೆ, ನೀನೇ ಎಲ್ಲ ದೇವ ಅನಾದಿ ದೇವ, ನಿನ್ನ ಸೇವೆಯೊಂದೇ ಸಾಕೆನಗೆ, ಎನ್ನಂತರಂಗದಲ್ಲಿ ನಿಂತು ನೀನು ಮೈದೋರೈ. ಹಠಾತ್ತಾಗಿ ಶಿವನು ಜಲಗಾರನ ವೇಷವನ್ನು ಧರಿಸಿ ಮೈದೋರುತ್ತಾನೆ. ನೀನಾರು ಆಕೃತಿಯೇ, ನೀನಾರು ಯಾರು? ಮಾನುಷವಾಗಿ ಕಂಡರೂ ಅಮಾನುಷವಾಗಿ ತೋರುತಿಹೆ, ಮಿಣುಕುತಿಹ ತಾರೆಗಳ ನೇಳಿಸುವ ಕಂಗಳಿಂದೇಕೆನ್ನ ನೋಡುತಿಹೆ ಇಂತು? ನೀನಾರು ನೀನಾರು ಆಕೃತಿಯೇ ಅಂತ ಜಲಗಾರ ಬೆದರುತ್ತಾನೆ. ಶಿವ ಗಂಭೀರವಾಗಿ, ಅಂಜದಿರು ಸೋದರನೇ, ಅಂಜದಿರು, ನಾ ನಿನ್ನ ಬಂಧು. ಜಲಗಾರ ವಿಸ್ಮಿತನಾಗಿ, ಏನು, ನೀನೆನ್ನ ಬಂಧು? ನಾನರಿಯದಿಹ ಬಂಧು. ಶಿವ, ನಾ ನಿನ್ನ ಜಾತಿ. ಜಲಗಾರ, ನೀನೆನ್ನ ಜಾತಿ? ಊರ ಜಲಗಾರ ನೀನು.
ಶಿವ: ನಾನೊಬ್ಬ ಜಲಗಾರ, ಅಂಜದಿರು ಸೋದರನೇ, ಜಗದ ಜಲಗಾರ ನಾನು, ಶಿವನೆಂದು ಕರೆಯುವರು ಎನ್ನ. ಚಣ ಚಣಕು ಜಗದ ಪಾಪವ ನುಂಗುವನು ನಾನು. ಪೂರ್ವದಲ್ಲಿ ಕಡಲ ಕಡೆಯಲು ಹುಟ್ಟಿ ಸೃಷ್ಟಿಯಂ ಸುಡುತಿರ್ದ ಘೋರ ಹಾಲಾಹಲವ ನುಂಗಿದ ನಂಜುಗೊರಲನು ನಾನು. ಪದ್ಮನಾಭನ ನಿಲಯ ವೈಕುಂಠವದರಿಂದ ರಮಣೀಯವಾಗಿಹುದು. ಮೇಣೆನ್ನ ಜಲಗಾರತನದಿಂದ ಸುದೆಯಿಂಟಿ ಅಮರರಮರತೆಯ ಹೊಂದಿಹರು. ವಿಶ್ವದಲ್ಲಿ ಸೌಂದರ್ಯ ಬಾಳುತ್ತಿದೆ. ತೊಳಗುತಿಹ ಚುಕ್ಕಿಗಳು, ಬೆಳಗುತಿಹ ಚಂದಿರನು, ದಿನ ದಿನವೂ ತಳತಳಿಸಿ ಬಾಂದಳಿದಿ ಸುತ್ತುತಿಹ ದಿನಮಣಿಯು, ಭೋರ್ಗರೆವ ಕಡಲುಗಳು, ತಿಳಿಯಾಗಿ ಹರಿಯುತಿಹ ಹೊಳೆಗಳು, ಮೆರೆಯುವ ಅರಣ್ಯಗಳು, ಎಲ್ಲವೂ ಎಲ್ಲವೂ ಜಲಗಾರನೊಬ್ಬನಿಗೆ ಋಣಿಯಾಗಿ ಬಾಳುತ್ತಿವೆ. ರುದ್ರನೆಂಬರು ಎನ್ನ, ಶಿವನೆಂಬರೆನ್ನ, ಹೇಸುವರು ಅಂಜುವರು ಜಲಗಾರನೆನಲು. ಜಲಗಾರ ವಿನಯದಿಂದ, ನಿನ್ನ ನಾ ಶಿವನೆಂದು ನಂಬುವುದದೆಂತು? ಹೇ ದೇವ, ನಿನ್ನೀ ರೂಪಮಂ ನಾನೆಂದು ಮಾವೆಡೆಯೊಳು. ಕಂಡರಿಯೆ, ಕೇಳರಿಯೆ, ತಿಳಿದವರು ಪಂಡಿತರು ಬೇರೊಂದು ರೀತಿಯಲ್ಲಿ ಬಣ್ಣಿಸಿರುವರು ನಿನ್ನ. ಶಿವ: ಬಿಜ್ಜೆವಳರ ಕವಡು ಬಣ್ಣನೆಯ ನಂಬದಿರು ಸೋದರನೇ, ಕುರುಡನಾದವ ನಿನ್ನನ ಬಣ್ಣಿಸುವ. ತೆರದಿ ಪಂಡಿತರು ಬಣ್ಣಿಪರು ಕಲ್ಪನೆಯ ಶಿವನ. ನನ್ನ ನಿಜರೂಪಮಂ ನೋಡಲವರೆಲ್ಲ ಹೇಸುವರು, ಬೆದರಿ ಹಿಂಜರಿಯುವರು. ಎನ್ನ ನೀ ನಿಜರೂಪದಿಂದ ಕರ್ಮದಲ್ಲಿ ಪೂಜಿಪನು, ನೀನೊಬ್ಬನಲ್ಲದಿನ್ನಾರ ನಾ ಕಾಣೆ. ಜಲಗಾರ ಕೈಮುಗಿದು, ರಜತಗಿರಿಯೊಡೆಯನಾಗಿಹೆಯಂತೆ, ಕೈಲಾಸಪತಿಯಂತೆ, ಮುಕುಟದಲ್ಲಿ ಹಿಮಕರನ ತೊಟ್ಟಿರುವ ಶಶಿಧರನು ನೀನಂತೆ, ಜಡೆಯೊಡವೆ ಗಂಗೆಯಾಗಿಹಳಂತೆ, ಕೊರಳಿನಲ್ಲಿ ಹಾವುಗಳ ಕಟ್ಟಂತೆ, ಹಣೆಯಲ್ಲಿ ಉರಿಗಣ್ಣನುಳ್ಳ ನೀ ಮುಕ್ಕಣ್ಣನಂತೆ, ಗಿರಿಜಾರಮಣನಂತೆ, ವಿಷಕಂಠ ನೀನಂತೆ, ನೀಂ ಕುಬೇರನ ಮಿತ್ರನಂತೆ. ಇಂತಿಹನು ಜಗದ ಜಲಗಾರನಹನಿಂತು? ಇಂತಿಹನೆನ್ನ ಬಾಂಧವನೇ, ಸೋದರನೇ? ಶಿವ ಮುಗುಳು ನಗೆಯಿಂದಲೂ ದರ್ಪದಿಂದಲೂ, ಸೋದರನೇ, ಶಿವನು ಶಾಸ್ತ್ರಿಗಳ ಶಿವನಲ್ಲ, ಕಾವ್ಯಗಳ ಶಿವನಲ್ಲ, ಕವಿತೆಯ ಶಿವನಲ್ಲ, ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ, ಬ್ರಹ್ಮಾಂಡ ಒತ್ತುತಿಹ ಕಸದ ರಾಶಿಯ ಮೇಲೆ ಹತ್ತಿ ನಿಂತು ನರ್ತನವೆಸಗುತಿಹ ತೋಟಿ ನಾನು. ನಿಜ ಶಿವನು ಜಲಗಾರ, ನಿನ್ನ ಮುಂದಿಹನು ನೋಡು. ಜಲಗಾರ: ಹೇ ದೇವ, ಪಂಡಿತರದೇಕಂತು ಬಣ್ಣಿಪರು? ಶಿವ: ಸೋದರನೇ, ಶಾಸ್ತ್ರಿಗಳ ಕಂಗಳಿಗೆ ನಾನು ನೋಡಲು ಕುರೂಪಿಯಾಗಿದ್ದೆ. ಅದರಿಂದ ಚಲ್ವಾಂತ ತನ್ಗದಿರ ನೊಡವೆ ಮಾಡಿದರೆನಗೆ. ಅವರ ಭಾಗಕ್ಕೆ ನಾನು ಪಾಪಿಯಾಗಿದ್ದೆ. ಅದರಿಂದ ಗಂಗೆಯನ್ನು ತೊಡಿಸಿದರು ತಲೆಯಲ್ಲಿ. ತೊಳೆದೆನ್ನ ಶುದ್ಧ ಮಾಡಲು ಎಂದು ಅಸ್ಪೃಶ್ಯನ್ ಆಗಿದ್ದೆ. ಅದರಿಂದ ಹಣೆಗಣ್ಣ ಮುಡಿಸಿದರು. ಸುಟ್ಟೆನ್ನ ಶುಚಿ ಮಾಡಲೆಂದು ರೌದ್ರತೆಯನ್ ಈಯಲೆಂದೆನಗೆ ಉರಗಗಳ ಸುತ್ತಿದರು ಕೊರಳಲ್ಲಿ. ಜೋಯಿಸರ ಭಾಗಕ್ಕೆ ಶಿವನು ಮುಟ್ಟದವನಾಗಿಹನು. ಚಂದ್ರನಿಲ್ಲದೆ, ಗಂಗೆ ಇಲ್ಲದೆಯೇ, ಹಣೆಗಣ್ಣು ಹಾವುಗಳು ಇಲ್ಲದೆಯೇ, ಜನಿವಾರ ಬೂದಿಗಳು ಇಲ್ಲದೆಯೇ ಶಿವಗುಡಿಗೆ ಸೇರಿಸರು ಶಿವನಾದ ಎನ್ನ. ಅದರಿಂದ ನಿಜವಾದ ಶಿವನು ಜಲಗಾರ ಶಿವನು ಶಿವಗುಡಿಯ ಪೀಠದಲ್ಲಿ ಎಂದೆಂದಿಗೂ ಇಲ್ಲ. ಜಲಗಾರ: ಹೇ ದೇವ, ನೀನು ಮತ್ತೆಲ್ಲಿರುವೆ? ಶಿವ: ಬೀದಿ ಗುಡಿಸುವ ಬಡವನೆದೆಯಲ್ಲಿ ನಾನಿರುವೆ, ಉಳುತಿರುವ ಒಕ್ಕಲಿಗನೆಡೆಯಲ್ಲಿ ನಾನಿರುವೆ. ಎಲ್ಲಿ ಹೊಲೆಯನು ನನ್ನ ಕಾರ್ಯದಲ್ಲಿ ತೊಡಗಿಹನೋ ಅಲ್ಲಿ ನಾನವನ ಪಕ್ಕದೊಳಿರುವೆ. ಕುಂಟರನು, ಕುರುಡರನು, ದೀನರನು, ಅನಾಥರನು ಕೈ ಹಿಡಿದು ಪೊರೆಯುತಿಹ ನೆಡೆಯಿರುವೆ. ಆ ನನ್ನ ಭಕ್ತರಿಗೆ ನನ್ನ ನಿಜರೂಪದಿ ಮೈದೋರಿ ಸಲಹುವೆನು. ನೀನೆನ್ನ ನಿಜ ಭಕ್ತನಾಗಿರುವೆ. ಅದಕ್ಕಾಗಿ ಕಲ್ಪನೆಯ ರೂಪವನ್ನು ತೆಗೆದೆಗೆದು ಬಂದಿಹೆನು. ನೋಡಲ್ಲಿ, ಚಂದ್ರನಂ ಬಿಸುಟಿಹೆನು ಗಗನಕ್ಕೆ, ಗಂಗೆಯನ್ನೆಸೆದಿಹೆನು ಹಿಮಗಿರಿಗೆ, ಹಾವುಗಳ ಪಾತಾಳ ಕಟ್ಟಿಹೆನು, ಹಣೆಗಣ್ಣ ಹಂಚಿಹೆನು ನೇಸರ್ ಅರಿಲ್ಗಳಿಗೆ. ಭಯಂಕರದ ಮಸಣದಲ್ಲಿ ಬಿದ್ದಿಹುದು ಜೋಯಿಸರು ಹಚ್ಚಿದ ಎನ್ನ ಮೈಬೂದಿ. ಚಟ್ಟಗಳ ಕಟ್ಟುತ್ತಿದೆ ಅವರೆನಗೆ ತೊಡಿಸಿದ ಯಜ್ಞೋಪವೀತ. ಅವರಿತ್ತ ಪೊರಕೆಯಂದದ ಶೂಲ ಗುಡಿಸುತ್ತಿದೆ ಬ್ರಹ್ಮಗಳ ಬೀದಿಯನು. ಶಾಸ್ತ್ರಿಗಳು ಶಿವಗಿತ್ತ ದಾನಗಳು ತೊಲಗೆ ಉಳಿಯುವುದು ಜಲ ಜಗದ ಜಲಗಾರ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾ ಎನ್ನ ಸೋದರನೇ, ನೀನೆನ್ನ ನಿಜ ಭಕ್ತ. ನಿನ್ನದೇ ಶಿವಭಕ್ತಿ, ನೀನೇ ಶಿವಭಕ್ತ. ನೀನೇ ನಾನಾಗಿಹೆನು, ನಾನೇ ನೀನಾಗಿರುವೆ. ಶಿವ ನೀನು, ಶಿವ ನೀನು. ಜಲಗಾರ ಭಾವವಶನಾಗಿ ಶಿವನಾನು ಶಿವನಾನು ಮುಂಬೊರೆದು ಶಿವನ ತೆಕ್ಕೆಯೊಳಗಾಗುತ್ತಾನೆ. ಧನ್ಯವಾದ.